Dharmasthala ಗ್ರಾಮದಲ್ಲಿ ಯಾವ ಪಕ್ಷವೂ ಆಡಳಿತ ಮಾಡಲಿಕ್ಕಿಲ್ಲ. ಯಾರು ಧರ್ಮಸ್ಥಳದವ್ರು ಯಾರ ಹೆಸರು ಹೇಳ್ತಾರೆ ಅವ್ರು ಮಾತ್ರ ಅಧಿಕಾರ ಮಾಡಬೇಕು ಅಂತೇಳಿ. ಆ ಹೊತ್ತಿನಲ್ಲಿ ಕಮ್ಯುನಿಸ್ಟ್ನ ಲೀಡರ್ ಆಗಿದ್ದ ದೇವಾನಂದರು ಅಲ್ಲಿ ಕಮ್ಯುನಿಸ್ಟ್ ಪಕ್ಷದಿಂದ ಕಂಟೆಸ್ಟ್ ಮಾಡ್ತಾರೆ. ಕಂಟೆಸ್ಟ್ ಮಾಡಿ ಗೆಲ್ಲದಿದ್ರು ಅವರ ಶಕ್ತಿಯ ಒಂದು ಪ್ರಾಬಲ್ಯವನ್ನು ಅಲ್ಲಿ ನಿರ್ಮಾಣ ಮಾಡ್ತಾರೆ. ಅದಕ್ಕೋಸ್ಕರ ಅವರ ಮಗಳನ್ನು ಎತ್ಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು. ಅದು ಈ ಕಮ್ಯುನಿಸ್ಟರಿಗೆ ಗೊತ್ತಿದೆ. ಕೇರಳದಲ್ಲಿ ಮೊನ್ನೆ ಮೊನ್ನೆ ನಾವು ಬಂದಿದ್ದೆವು ಹೋರಾಟಕ್ಕೆ. ಅಲ್ಲಿ ಕಮ್ಯುನಿಸ್ಟರ ಒಂದು ಟೀಮಿನಿಂದ ಒಂದಷ್ಟು ಮಹಿಳೆಯರ ಒಂದು ಸಂಘಟನೆಯಿಂದ ಒಂದು 3, 3.5, 4 ಸಾವಿರ ಜನ ಬರಬೇಕಿತ್ತು. ಅವರನ್ನು ಬೆದರಿಸಿದ್ಯಾರು? ಧರ್ಮಸ್ಥಳ ಎನ್ನುವಂಥ ಗ್ರಾಮದಲ್ಲಿ, ಆ ನ್ಯಾಯಪೀಠದಲ್ಲಿ, ಆ ಧರ್ಮಪೀಠದಲ್ಲಿ ಪ್ರಮುಖ ಇವತ್ತು ಪಾತ್ರ ವಹಿಸಿಕೊಳ್ಳೋದು ಯಾಕೆ? ಅಲ್ಲಿ ಶತಶತಮಾನಗಳಿಂದ ನಡೆದಂಥ ಘೋರವಾದ, ಅತಿ ಘೋರವಾದ ಪಾಪ ಅಂತ ಹೇಳಿದ್ರೆ ಮಹಿಳೆಯರ ಬರ್ಬರ ಅತ್ಯಾಚಾರ. ಸೌಜನ್ಯಳ ಹೋರಾಟ ಇದು ಇಡೀ ಒಂದು ಇತಿಹಾಸದ ಪುಟದಲ್ಲಿ ನೆನಪಿಡುವಂಥ ಒಂದು ಘಟನೆ ಆಗ್ತದೆ. ಈ ದೇಶದಲ್ಲಿ ಇಷ್ಟ ತನಕ ಯಾವುದೇ ಒಂದು ಕ್ರೈಮ್ಗಳಲ್ಲಿ, ಯಾವುದೇ ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಯಾವುದ್ರಲ್ಲೂ ಕೂಡ ಇಂಥ ಒಂದು ತಿರುವು ಸಿಗ್ಲೇ ಇಲ್ಲ ಅನ್ನುವಂಥದ್ದು ಒಂದು ವಿಶೇಷವಾದ ಒಂದು ನ್ಯಾಯಾಂಗದ ವ್ಯವಸ್ಥೆಯಿಂದ ನಮಗೆ ಒಂದು ಜಯ ಸಿಗ್ತದೆ.
ವೀಕ್ಷಕರೇ, ನಿಮಗೆಲ್ಲ ತಿಳಿದಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಸಮೀಪದ ಧರ್ಮಸ್ಥಳವೆಂಬ ಕುಗ್ರಾಮದಲ್ಲಿ ವಿದ್ಯಾರ್ಥಿನಿ ಸೌಜನ್ಯಾಳನ್ನು ದಂಡುಪಾಳ್ಯ ಶೈಲಿಯಲ್ಲಿ ಭೀಕರವಾಗಿ ಬರ್ಬರ ಹತ್ಯೆ ಮಾಡಿದಂಥ ಸಂದರ್ಭದಲ್ಲಿ ಹೋರಾಟದ ಮುಂಚೂಣಿಯಲ್ಲಿರುವಂತಹ ನಾಯಕರಾದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಂದು ನಮ್ಮ ಜೊತೆಗಿದ್ದಾರೆ.
ಇದೀಗಲೇ 12 ವರ್ಷಗಳಿಂದ ಹೋರಾಟ ನಡೀತಾನೆ ಇದೆ. ಒಂದು ರೀತಿಯಲ್ಲಿ ಯಾವ ಯಾವ ರೀತಿಯಲ್ಲಿ ನಡಿಬೇಕು, ಅಣ್ಣಪ್ಪ ಮಂಜುನಾಥನಿಗೆ ಯಾವ ರೀತಿಯಲ್ಲಿ ತೋಚುಂಟು ಆ ರೀತಿಯಲ್ಲಿ ನಡೀತಾನೆ ಇದೆ. ಯಾವುದಕ್ಕೊಂದು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕಾಲ ತಸ್ಮೈ ನಮಃ ಅಂತ ಹೇಳಿ, ಕಾಲವೇ ಉತ್ತರ ಕೊಡ್ತದೆ ಅಂತ ಹೇಳಿ ಆ ಕಾಲದ ಮಹಿಮೆಯನ್ನು ಕಾಯ್ತಾ ಇದ್ದೇವೆ ನಾವು. ಇನ್ನೊಂದು ಸ್ವಲ್ಪ ಸಮಯದಲ್ಲಿ, ಕೆಲವೇ ಕೆಲವು ಸಮಯದಲ್ಲಿ ಈ ಕಾಲ ಉತ್ತರ ಕೊಡ್ತದೆ. ಬರೇ ಸೌಜನ್ಯ ಹೋರಾಟ ಅಂತ ನಾನು ಹೇಳೋದಿಲ್ಲ ಇವತ್ತು. ಯಾಕಂತ ಹೇಳಿದರೆ ಈ ಹೋರಾಟ ಮಾಡಲಿಕ್ಕೆ ಹೊರಟಂದಿನಿಂದ ಇಲ್ಲಿಯವರೆಗೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರ ಸಾವಿರ ಸೌಜನ್ಯನವರು ಅತ್ಯಾಚಾರ ಕೊಲೆಗೀಡಾಗಿ ಸತ್ತದ್ದನ್ನು ನಾವು ಕೆಲವಾರು ಸಾಕ್ಷಿಗಳಿಂದ ಕೇಳ್ಪಟ್ಟಿದ್ದೇವೆ. ಆ ಸಾಕ್ಷಿಗಳನ್ನು ಮುಂದಿನ ದಿನಗಳಲ್ಲಿ ಸಮಾಜದ ಎದುರು ತಂದು ನಿಲ್ಲಿಸುವವರೆಗೆ ನಾವು ವಿರಾಮಿಸುವುದಿಲ್ಲ ಅನ್ನುವಂಥ ಒಂದು ದೊಡ್ಡ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡ್ತೇವೆ. ಇಷ್ಟ ತನಕ ಬರೇ ಸೌಜನ್ಯ ಮಾತ್ರ. ಇನ್ನು ಮುಂದೆ ಮಾಡುವಂಥ ಹೋರಾಟಗಳಲ್ಲಿ ಎಲ್ಲೆಲ್ಲಿ ಏನೇನು ಸಮಾಜಘಾತುಕ, ಸಮಾಜ ವಿರೋಧಿ, ದೇಶ ವಿರೋಧಿ, ಧರ್ಮ ವಿರೋಧಿ, ನ್ಯಾಯ ವಿರೋಧಿ ಏನು ತಪ್ಪುಗಳು ನಡೆದಿದೆ ಆ ಧರ್ಮಸ್ಥಳ ಗ್ರಾಮದಲ್ಲಿ, ಅದು ಎಲ್ಲವನ್ನು ಸಮಾಜದ ಮುಂದೆ ಇಟ್ಟು ಸಾರ್ವತ್ರಿಕವಾಗಿ ನ್ಯಾಯ ಸಿಗಲೇಬೇಕು ಅನ್ನುವಂಥದ್ದು ಇದರಲ್ಲಿ ಹೋರಾಟವನ್ನು ಮಾಡ್ತೇವೆ ನಾವು ಮುಂದಿನ ದಿನಗಳಲ್ಲಿ. ಈ ಯೋಚನೆಯನ್ನು ಮಾಡ್ತಾ ಇದ್ದೇವೆ.
ರಕ್ತೇಶ್ವರ ದೇವರನ್ನು ತಮ್ಮ ಮನೆ ದೇವರನ್ನಾಗಿ ಇರಿಸಿಕೊಂಡಂತಹ ಈ ಪರಮ ಭಕ್ತ ಮಹೇಶ್ ಶೆಟ್ಟಿ ತಿಮರೋಡಿ ಅಂತವರು ಈ ಧರ್ಮಾಧಿಕಾರಿ ಪಟ್ಟಕ್ಕೆ ಯೋಗ್ಯವಾದಂಥವರು ಅನ್ನುವಂಥದ್ದನ್ನು ನಮ್ಮ ಜನತೆ ನುಡಿತಿದೆ. ಅದೇ ರೀತಿ ತಾವು ಯಾಕೆ MLA MP ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧಿಸಬಾರ್ದು? ಜನಗಳು ತಮ್ಮಂತಹ ಒಬ್ಬ ಸೂಕ್ತವಾದಂತಹ ನಾಯಕನನ್ನು ಆರಿಸಲಿಕ್ಕೆ ಬಯಸ್ತಾರೆ.
ನೋಡಿ, ನೀವು ತಿಳ್ಕೊಂಡಿರ್ಬೋದು MLA MP ಆದರೆ ಏನು ಮಾಡಲಿಕ್ಕೆ ಸಾಧ್ಯ? ಇಂಥ ಧರ್ಮಸ್ಥಳದಂಥ ಜನಗಳ ಕೈಯಲ್ಲಿ ಅವರ ಮಾತಿಗೋಸ್ಕರ ನೀವು ಬದುಕುವುದಾದರೆ, ಅವರ ಕಾಲ ಬುಡದಲ್ಲಿ ನತಮಸ್ತಕರಾಗಿ ನೀವು ಆಡಳಿತ ಮಾಡುವುದಾದರೆ ನಿಮಗೆ ಯಾವ ರಾಜಕೀಯ ಯಾಕೆ ಬೇಕು? ಯಾವ MP, ಯಾವ MLA, ಯಾವ ಪ್ರಧಾನಿ, ಯಾವ ಮುಖ್ಯಮಂತ್ರಿ? ಅರೆ, ನಿಮ್ಮತನ ನಿಮ್ಮಲ್ಲಿರುವುದಿಲ್ಲ, ನಿಮ್ಮತನ ನಿಮ್ಮಲ್ಲಿರುವುದಿಲ್ಲ. ಯಾತಕ್ಕೋಸ್ಕರ ರಾಜ್ಯಕ್ಕೆ ಬೇಕು ಅಂತ ಕೇಳುವಂಥದ್ದು. ಇವತ್ತು ನೀವು ನೋಡಿರ್ಬೋದು, ನೋಡ್ತಾ ಇದ್ದೀರಿ ನೀವು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾ ರಂಗ, ಎಲ್ಲ ಮಾಧ್ಯಮಗಳನ್ನು ನೀವು ನೋಡಿ, ದೊಡ್ಡವರ ಪರವಾಗಿರುವಂಥದ್ದು. ಸೌಜನ್ಯ ಸತ್ತು 12 ವರ್ಷ ಆಯಿತು, ನ್ಯಾಯ ಸಿಗ್ತಾ ಇಷ್ಟು ತನಕ? ಇವತ್ತು ಜನಾದೇಶ ಹೊರಬರ್ತಿದೆ. ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಜನಾದೇಶ ಸೌಜನ್ಯನ ಪರವಾಗಿ ನ್ಯಾಯ ಸಿಗಲೇಬೇಕು ಅನ್ನುವಂಥ ದೃಷ್ಟಿಯಿಂದ ಹೊರಗಡೆ ಬರ್ತಾ ಇದೆ. ಇದು ಧರ್ಮದ ತೀರ್ಮಾನ, ಇದು ನ್ಯಾಯದ ತೀರ್ಮಾನ, ಇದು ಸತ್ಯದ ತೀರ್ಮಾನ. ಒಬ್ಬ ಧರ್ಮಾಧಿಕಾರಿ ಅನ್ನೋ ಮಾಡುವಂಥ ಕೆಲಸ ಇದು. ಧರ್ಮಾಧಿಕಾರಿ ಅಂತ ಯಾರು ಹೇಳಿಸ್ಕೊಳ್ತಾನ ಅವನು ಮಾಡುವಂಥ ಕೆಲಸದ ಏನು? ಅವನು ಸಮಾಜಕ್ಕೆ ಸತ್ಯವನ್ನು ಬಿಂಬಿಸಬೇಕು, ಸತ್ಯವನ್ನು ಕೊಡಬೇಕು, ನ್ಯಾಯವನ್ನು ಕೊಡಬೇಕು, ಧರ್ಮವನ್ನು ತೋರಿಸಬೇಕು. ಇದು ಒಬ್ಬ ಧರ್ಮಾಧಿಕಾರಿಯ ಒಂದು ಕೆಲಸ ಆಗಿರ್ತದೆ. ರಾಜಕೀಯದಲ್ಲಿ ಏನಿದೆ ಹೇಳಿ?
ಇವತ್ತು ರಾಜಕೀಯದಿಂದ ಏನಾಗ್ತಿದೆ? ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇದಕ್ಕೋಸ್ಕರ ನಾವು ರಾಜಕೀಯಕ್ಕೆ ಹೋಗ್ಬೇಕಾ ಭ್ರಷ್ಟಾಚಾರ ಮಾಡಲಿಕ್ಕೆ? ಸಮಾಜಘಾತುಕರನ್ನು, ಅತ್ಯಾಚಾರಿಗಳನ್ನು, ಕೊಲೆಗಡುಕರನ್ನು, ಭೂ ರಾಕ್ಷಸರನ್ನು, ಬಡ್ಡಿ ದಂಧೆ ಮಾಡುವಂಥ ವ್ಯಕ್ತಿಗಳನ್ನು ಬಚಾವ್ ಮಾಡಲಿಕ್ಕೆ ನಾವು ರಾಜಕೀಯಕ್ಕೆ ಹೋಗ್ಬೇಕಾ?
ತಾವು ಸೌಜನ್ಯನ ಹೋರಾಟಕ್ಕೆ ಧುಮುಕಿದ ನಂತರ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಕೊಲೆಗಳು ಹಾಗೂ ಇಂತಹ ಹಲವು ಅವ್ಯವಹಾರಗಳಿಗೆ ಕೂಡ ಕಡಿತ ಬಿದ್ದಿದೆ. ಆದ ಕಾರಣ ತಮ್ಮಂತ ಒಬ್ಬ ನಾಯಕನನ್ನು ಜನ ಬಯಸ್ತಾ ಇದ್ದಾರೆ.
ನೋಡಿ, ಸೌಜನ್ಯ ಅನ್ನುವಂಥದ್ದೇ ಒಂದು ಶಕ್ತಿ. ನಾವು ಇವತ್ತಲ್ಲ, ಸೌಜನ್ಯ ಸತ್ತು 12 ವರ್ಷ ಆಗ್ತಾ ಬಂತು. ನಾವು ಆವತ್ತಿಂದ ಹೇಳ್ತಾ ಬಂದಿರೋದು ಒಂದೇ ಹೇಳ್ತಾ ಬಂದಿರೋದು, ಸೌಜನ್ಯ ಅನ್ನುವಂಥದ್ದೊಂದು ಶಕ್ತಿ. ಅದು ತಾಯಿಯ ಶಕ್ತಿ, ಅದು ತಂಗಿಯ ಶಕ್ತಿ, ಅದು ದುರ್ಗಾ ಪರಮೇಶ್ವರಿಯ ಶಕ್ತಿ, ಚಾಮುಂಡೇಶ್ವರಿಯ ಶಕ್ತಿ, ಪೊಳಲಿ ರಾಜರಾಜೇಶ್ವರಿಯ ಶಕ್ತಿ, ಅದು ತಾಯಿ ಕಲ್ಲುಟ್ಟಿಯ ಶಕ್ತಿ, ಅದು ರಕ್ತೇಶ್ವರಿಯ ಶಕ್ತಿ. ಅದು ಅದಕ್ಕೇನೆ ಹೇಳ್ತಾ ಬಂದಿರೋದು ನಾವು 12 ವರ್ಷದಿಂದ. ಅದು ಹೆಣ್ಣು ಮಗು, ಅದು ಮಗು ಅಲ್ಲ, ಅದು ದೇವತೆ, ಅದು ದೇವತೆ. ನೀವು ತಿಳ್ಕೊಂಡಿರ್ಬೋದು, ತ್ರೇತಾಯುಗ ಇರ್ಬೋದು, ದ್ವಾಪರ ಯುಗ ಇರ್ಬೋದು, ಈಗ ಕಲಿಯುಗ. ಆ ಎರಡೂ ಯುಗಗಳಲ್ಲಿ ತಾಯಂದಿರೇ ಪ್ರಧಾನ ಪಾತ್ರ ವಹಿಸಿಕೊಂಡದ್ದು. ಸೀತಾ ಇರ್ಬೋದು, ದ್ರೌಪದಿ ಇರ್ಬೋದು. ಇಲ್ಲಿ ಇವತ್ತು ಪ್ರಧಾನ ಪಾತ್ರ ವಹಿಸಿಕೊಂಡದ್ದು ಕಲಿಯುಗದಲ್ಲಿ ಕುಮಾರಿ ಸೌಜನ್ಯ. ಎಲ್ಲಿ ಅದು? ಧರ್ಮಸ್ಥಳ ಎನ್ನುವಂಥ ಗ್ರಾಮದಲ್ಲಿ, ಆ ನ್ಯಾಯಪೀಠದಲ್ಲಿ, ಆ ಧರ್ಮಪೀಠದಲ್ಲಿ ಪ್ರಮುಖ ಇವತ್ತು ಪಾತ್ರ ವಹಿಸಿಕೊಳ್ಳೋದು ಯಾಕೆ? ಅಲ್ಲಿ ಶತಶತಮಾನಗಳಿಂದ ನಡೆದಂಥ ಘೋರವಾದ, ಅತಿ ಘೋರವಾದ ಪಾಪ ಅಂತ ಹೇಳಿದ್ರೆ ಮಹಿಳೆಯರ ಬರ್ಬರ ಅತ್ಯಾಚಾರ. ಅದಕ್ಕಿಂತ ದೊಡ್ಡ ಅಪರಾಧ ಇಲ್ಲ. ಇದು ಏನು ಮಹಿಳೆಯರ ಅಪರಾಧ ಅತ್ಯಾಚಾರ ಅಲ್ಲ, ಒಂದು ಮಗುವಿನ ಅತ್ಯಾಚಾರ, ಒಂದು ಮಗುವಿನ ಅತ್ಯಾಚಾರ, 17 ವರ್ಷದ ಅಪ್ರಪ್ತ ಬಾಲಕಿಯ ಅತ್ಯಾಚಾರ. ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ, ಬೀಭತ್ಸವಾಗಿ ಕೊಲೆ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ? ಅವಳ ಎದೆ ಮೇಲೆ ಕಚ್ಚಿ, ಮರ್ಮಾಂಗದೊಳಗೆ ಮಣ್ಣು ತುರಿಸಿ. ನನಗೆ ಈ ಮಾಧ್ಯಮದ ಎದುರುಗಡೆ ಮಾತಾಡಲಿಕ್ಕೆ ನಾಚಿಕೆ ಆಗ್ತದೆ, ನಾಚಿಕೆ ಆಗ್ತದೆ. ನಾವೊಂದು ಗಂಡಸರಾಗಿ ಒಂದು ಮಗುವನ್ನು ಆ ರೀತಿ ಅತ್ಯಾಚಾರ ಮಾಡಿದೆ ಅಂತ ಹೇಳಿದರೆ ಈ ಭಾರತ ಮಾತೆಯ ಒಡಲಲ್ಲಿ ನಮಗೆ ಪುರುಷರಿಗೆ ಬದುಕಲಿಕ್ಕೆ ಒಂದು ಸಾಧ್ಯ ಇಲ್ಲದಂತ ಒಂದು ಪರಿಸ್ಥಿತಿ.
ಪರಿಸ್ಥಿತಿ ಇವತ್ತು ಹೆಣ್ಮಕ್ಳು ಎದ್ದು ಎದ್ದು ಈ ಭೂಮಿಯಲ್ಲಿ ಕೇಳಿದ್ರೆ, ಅರೆ ನಿಮ್ಮಂತ ನರ ರಾಕ್ಷಸರು ನೀವು, ಮನುಷ್ಯರು, ಗಂಡಸರು ನೀವು, ಈ ರೀತಿ ಪಾಪದ ಮಕ್ಕಳನ್ನು ನೀವು ಕಾಲೇಜಿಗೆ ಹೋಗುವಂತ ಅಪ್ರಾಪ್ತ ಬಾಲಕಿಯರನ್ನು ರೇಪ್ ಮಾಡಿ ಬಿಸಾಡಿದ್ರೆ ನಾವು ಎಲ್ಲಿ ಬದುಕು ಅಂತ ಕೇಳಿದ್ರೆ, ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ, ಈ ದೇಶದ ಕಾರ್ಯಾಂಗ, ಈ ದೇಶದ ಶಾಸಕಾಂಗ ಬದುಕಲಿಕ್ಕೆ ಆಗ್ತದ ಸ್ವಾಮಿ? ಬದುಕಲಿಕ್ಕೆ ಆಗ್ತದ? ನಾವು ಇದನ್ನು ಕೇಳಿದ್ರೆ ನಮ್ಮ ಮೇಲೆ ಕಂಟೆಂಪ್ಟ್ ಮಾಡ್ತೀರಲ್ಲ ನೀವು, ಕಂಟೆಂಪ್ಟ್ ಮಾಡ್ತೀರಲ್ಲ. ಇದನ್ನು ಕೇಳುವಂಥದ್ದು ನಾವು. ಭಾರತ ಮಾತೆಯ ಮಡಿಲಲ್ಲಿ ಭಾರತೀಯರಿಗೆ, ತಾಯಂದಿರಿಗೆ ರಕ್ಷಣೆ ಇಲ್ಲ, ದೀನ ದಲಿತರಿಗೆ, ಬಡವರಿಗೆ ರಕ್ಷಣೆ ಇಲ್ಲ. ಏನು ಕೈಯಲ್ಲಿ ದುಡ್ಡಿದೆ, ಯಾರ್ಯಾರು ಮಠ ಮಂದಿರಗಳನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡು ಡಬ್ಬೆಯ ಕಾಸಿನಿಂದ ಇವತ್ತು ರಾಜಕೀಯ ವ್ಯಕ್ತಿಗಳನ್ನು ಏನು ಅವರ ಒಂದು ದುಡ್ಡಿನ ಮದದಲ್ಲಿ, ಧಾರ್ಮಿಕ ಭಯೋತ್ಪಾದನೆ, ದುಡ್ಡಿನ ಮದ ಎಲ್ಲವನ್ನು ಇಟ್ಕೊಂಡು ಈ ಸಮಾಜವನ್ನು ನಾಶ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಇದನ್ನು ನಾವು ನ್ಯಾಯ ಕೊಡಿ ಅಂತ ಕೇಳಿದ್ರೆ ತಪ್ಪಾಗ್ತದೆ. 12 ವರ್ಷದಿಂದ ಹೋರಾಟ ಮಾಡ್ತಾ ಇಲ್ವಾ ನೀವು? ನಾವು ಯಾಕೆ ನ್ಯಾಯ ಕೊಡಲಿಲ್ಲ? ಯಾಕೆ ನ್ಯಾಯ ಕೊಡಲಿಲ್ಲ? ನೀವು ಹೇಳ್ತೀರಿ ರಾಜಕೀಯಕ್ಕೆ ಯಾಕೆ ಬರಬಾರ್ದು, ಯಾಕೆ ಇಂಥ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ಲಿಕ್ಕ? ತೋರಿಸಿ ನೀವು ಉದಾಹರಣೆಯಲ್ಲಿ ನಮ್ಮ ದೇಶದ ಈ 76 ವರ್ಷದ ಸ್ವಾತಂತ್ರ್ಯದಲ್ಲಿ ಏನ್ ಮಾಡಿದ್ದಾರೆ ಇವರು? ಇಂಥ ಅತ್ಯಾಚಾರಿಗಳನ್ನೇ ಬೆಳೆಸಿದ್ದಲ್ವಾ? ಇಂಥ ಅತ್ಯಾಚಾರಿಗಳನ್ನೇ ಬೆಳೆಸಿದ್ದಲ್ವಾ? ಧರ್ಮಸ್ಥಳದಲ್ಲಿ ಆದಂಥ ಅತ್ಯಾಚಾರಗಳೆಷ್ಟು, ಕೊಲೆಗಳೆಷ್ಟು, ಭೂಮಾಫಿಯಾಗಳೆಷ್ಟು, ಬಡ್ಡಿ ವ್ಯವಹಾರಗಳೆಷ್ಟು, ಲಕ್ಷಾಂತರ ಜನರನ್ನು ನಿರಾಶ್ರಿತರನ್ನಾಗಿ ಮಾಡಿದ್ದಾರೆ ಇವತ್ತು ಬಡ್ಡಿಯ ಹೆಸರಿನಲ್ಲಿ. ಕರ್ನಾಟಕ ರಾಜ್ಯದಲ್ಲಿ 6,000ಕ್ಕೂ ಮೇಲೆ ಇವತ್ತು ಬಡ್ಡಿ ವ್ಯವಹಾರದಲ್ಲಿ ಇದ್ದಂತ ತೆಕೊಂಡಂತ ಜನಗಳು ಈ ಧರ್ಮಸ್ಥಳದವರ ಕೈಯಿಂದ ಸುಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ 6,000 ಚಿಲ್ಲರೆ ಜನಗಳು. ಸರ್ಕಾರದಲ್ಲಿ ಲೆಕ್ಕ ಇಲ್ವಾ? ಲೆಕ್ಕ ಇಲ್ವಾ? ಯಾರು ಕೇಳ್ಬೇಕು ಇದನ್ನು? ಯಾರು ಕೇಳ್ಬೇಕು ಸ್ವಾಮಿ?
ಹಿಂದೂ ಫೈರ್ ಬ್ರ್ಯಾಂಡ್ ಹಾಗೂ ಚಾಲೆಂಜಿಂಗ್ ಸ್ಟಾರ್ ಆಗಿರುವಂತಹ ಮಹೇಶ್ ಅಣ್ಣ ತಮ್ಮ ಹೋರಾಟವನ್ನು ಕರ್ನಾಟಕ, ದೆಹಲಿ ಜೊತೆಗೆ ಕೇರಳಕ್ಕೂ ಕೂಡ ಹಸ್ತಾಂತರ ಮಾಡಿದ್ದಾರೆ. ಕೇರಳದಲ್ಲಿ ಕೂಡ ತಾವು ನಡೆಸಿದಂತಹ ಹೋರಾಟದ ಬಗ್ಗೆ ಒಂದೆರಡು ಮಾತುಗಳನ್ನು ನಮ್ಮ ಜೊತೆ ಹಂಚಿಕೊಳ್ಬೇಕು.
ನೋಡಿ, ಕೇರಳ ಅಂತ ಹೇಳಿದ್ರೆ ಏನು ಅಮೆರಿಕದಲ್ಲಿ ಇರುವುದಲ್ಲ, ಭಾರತದ ಒಳಗೆ ಇರುವುದು. ಕೇರಳದಲ್ಲಿ ಯಾಕೆ ಪ್ರತಿಭಟನೆ ಮಾಡಬಾರ್ದು? ಯಾಕೆ ಮಾಡಬಾರ್ದು?
ನಾವು ಹೇಳುವಂಥದ್ದು ನಮಗೆ ಈಗ 40 ವರ್ಷದ ಹಿಸ್ಟ್ರಿಯಲ್ಲಿ ಕಾಣುವಂಥದ್ದು ಪದ್ಮಲತಾ ಕೊಲೆ ಪ್ರಕರಣ. ಪದ್ಮಲತಾ ಕೊಲೆ ಯಾಕೆ ಆಯಿತು? ಕೇರಳದಲ್ಲಿ ಇವತ್ತು ಕಮ್ಯುನಿಸ್ಟ್ ಕಮ್ಯುನಿಸ್ಟ್ ಅಂತ ಹೇಳ್ತಾರಲ್ವಾ, ಇವತ್ತು ಕಮ್ಯುನಿಸ್ಟರಲ್ಲಿ ಹೋರಾಟ ಮಾಡಲಿಕ್ಕೆ ನಮಗೆ ವಿರೋಧ ಮಾಡೋದಲ್ವ? ಅಲ್ಲಿ ಧರ್ಮಸ್ಥಳದಲ್ಲಿ ವೇದವಲ್ಲಿಯ ಕೊಲೆ, ಇದು ಪದ್ಮಲತಲ ಕೊಲೆ ಯಾಕೆ ಆಯಿತು? ಇದೇ ವೇದ ಪದ್ಮಲತಲ ತಂದೆ ದೇವಾನಂದರು ಯಾವ ಪಾರ್ಟಿಯಲ್ಲಿದ್ದವರು? ಮೊನ್ನೆ ಮೊನ್ನೆ ಒಂದು ವಿಡಿಯೋದಲ್ಲಿ ಬಂತು, ಧರ್ಮಸ್ಥಳ ಗ್ರಾಮದಲ್ಲಿ ಯಾವ ಪಕ್ಷವೂ ಆಡಳಿತ ಮಾಡಲಿಕ್ಕಿಲ್ಲ, ಯಾರು ಧರ್ಮಸ್ಥಳದವರು ಯಾರ ಹೆಸರು ಹೇಳ್ತಾರೆ ಅವ್ರು ಮಾತ್ರ ಅಧಿಕಾರ ಮಾಡಬೇಕು ಅಂತೇಳಿ. ಆ ಹೊತ್ತಿನಲ್ಲಿ ಕಮ್ಯುನಿಸ್ಟ್ನ ಲೀಡರ್ ಆಗಿದ್ದ ದೇವಾನಂದರು ಅಲ್ಲಿ ಕಮ್ಯುನಿಸ್ಟ್ ಪಕ್ಷದಿಂದ ಕಂಟೆಸ್ಟ್ ಮಾಡ್ತಾರೆ. ಕಂಟೆಸ್ಟ್ ಮಾಡಿ ಗೆಲ್ಲದಿದ್ರು ಅವರ ಶಕ್ತಿಯ ಒಂದು ಪ್ರಾಬಲ್ಯವನ್ನು ಅಲ್ಲಿ ನಿರ್ಮಾಣ ಮಾಡ್ತಾರೆ. ಅದಕ್ಕೋಸ್ಕರ ಅವರ ಮಗಳನ್ನು ಎತ್ಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು. ಅದು ಈ ಕಮ್ಯುನಿಸ್ಟರಿಗೆ ಗೊತ್ತಿದೆ. ಕೇರಳದಲ್ಲಿ ಮೊನ್ನೆ ಮೊನ್ನೆ ನಾವು ಬಂದಿದ್ದೆವು ಹೋರಾಟಕ್ಕೆ. ಅಲ್ಲಿ ಕಮ್ಯುನಿಸ್ಟರ ಒಂದು ಟೀಮಿನಿಂದ ಒಂದಷ್ಟು ಮಹಿಳೆಯರ ಒಂದು ಸಂಘಟನೆಯಿಂದ ಒಂದು 3, 3.5, 4 ಸಾವಿರ ಜನ ಬರಬೇಕಿತ್ತು. ಅವರನ್ನು ಬೆದರಿಸಿದ್ಯಾರು? ಅವರನ್ನು ಸುಮ್ಮನೆ ಕೂರಿಸಿದ್ಯಾರು? ನಾನು ಹೇಳುವಂಥದ್ದು ಇಲ್ಲಿ ರಾಜಕೀಯ ಅಲ್ಲ ಸ್ವಾಮಿ, ಇಲ್ಲಿ ರಾಜಕೀಯ ಅಲ್ಲ. ನೀವು ಕೆಲಸ ಮಾಡೋದು ಯಾವುದಕ್ಕೆ? ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕಿತ್ತಲ್ಲ ನೀವು.
ನ್ಯಾಯ
ಯಾಕೆ ಆ ಮಹಿಳೆಯರು ಬರಲಿಲ್ಲ? ಅವರನ್ನು ನಿಲ್ಲಿಸಿದವರು ಯಾರು? ಅಲ್ಲಿ ಡೀಲ್ ಮಾಡಿದವರು ಯಾರು? ಯಾಕೆ ಕೇರಳದಲ್ಲಿ ಪ್ರತಿಭಟನೆ ಆಗುದಿಲ್ಲ? ನಮ್ಗೆ ಮಾಡಬೇಕು ಅಂತ ಹೇಳಿದ್ರೆ ಮಾಡಿಯೇ ಮಾಡ್ತೇವೆ. ನಾವು ಮುಂದಿನ ದಿನಗಳಲ್ಲಿ ಬೊಂಬೆಯಲ್ಲಿ ಮಾಡಿದ್ದೇವೆ, ಇನ್ನು ಪೂನಾದಲ್ಲಿ ಮಾಡ್ತೇವೆ, ಇನ್ನು ಡೆಲ್ಲಿಯಲ್ಲಿ ಮಾಡ್ತೇವೆ. ಅರೆ, ಈ ದೇಶದಲ್ಲಿ ನಮ್ಗೆ ಎಲ್ಲಿ ಪರ್ಮಿಷನ್ ಬೇಕು ಅಂತ ಇಲ್ಲ ಪ್ರತಿಭಟನೆ ಮಾಡಬೇಕಾದ್ರೆ. ಜನಗಳ ಅವಶ್ಯಕತೆ ಇಲ್ಲ ನಮ್ಗೆ, ಅಲ್ಲಲ್ಲಿ ಬೇಕಾದಷ್ಟು ಜನಗಳಿದ್ದಾರೆ. ಮಾಡಬೇಕು ಅಂತ ಹೇಳಿದ್ರೆ ಮಾಡ್ತೇವೆ. ನಾವೇನು ಒತ್ತಾಯ ಪೂರ್ವಕವಾಗಿ ಕೇರಳದಲ್ಲಿ ಮಾಡಲೇಬೇಕು, ನಮ್ದೇನು ಫೋರ್ಸೆಬಲ್ ಇಲ್ಲ ಅಲ್ಲಿ. ಯಾಕಂತ ಹೇಳಿದ್ರೆ ಯಾರಿಗೆ ಬೇಕು ಇದು? ಏನು ಸಾಮಾಜಿಕ ನ್ಯಾಯ ಸ್ವಾಮಿ. ನೀವು ಹೋರಾಟ ಫಿಕ್ಸ್ ಮಾಡ್ತೀರಿ, ನಮ್ಮನ್ನು ಕರಿತೀರಿ, ನಾವು ಬಂದು ಮಾತಾಡ್ತೇವೆ ಸಮಾಜಕ್ಕೆ ಬೇಕಾಗಿ. ಇದು ಏನು ದುಡ್ಡು ಕೊಟ್ಟು ಹೋರಾಟ ಮಾಡಿಸುವುದಲ್ಲ. ಸೌಜನ್ಯನ ಇವತ್ತೇನು ಪ್ರಜಾಪ್ರಭುತ್ವ ವೇದಿಕೆ ಇರ್ಬೋದು, ರಾಷ್ಟ್ರೀಯ ಜಾಗರಣ ವೇದಿಕೆ ಇರ್ಬೋದು, ಯಾರಿಗೂ ಒಂದು ನಯಾ ಪೈಸೆ ಕೂಡ ಲಾಲಸೆ ತೋರಿಸಿ ಮಾಡುವಂತ ಹೋರಾಟ ಅಲ್ಲ ಇದು. ಅಲ್ಲ, ಮೊನ್ನೆ ಹೇಳ್ತಿದ್ರಂತೆ ನಿಮ್ಮ ಎಲ್ಲಿ ಬಾಕ್ರಬೈಲಲ್ಲಿ ಸಭೆ ಆಯಿತು, ಅಲ್ಲಿ ಕೆಲವರು ಮುಖ್ಯರು ಹೇಳ್ತಾ ಇದ್ರಂತೆ 17 ಲಕ್ಷ ಕೊಟ್ಟಿದ್ದಾರೆ ಅಲ್ಲಿಯ ಹೋರಾಟಗಾರರು ಯಾರು ಮುಂಚೂಣಿಯಲ್ಲಿದ್ದಾರೆ ಅವರಿಗೆ ಅಂತೇಳಿ. ನಾನು ಹೇಳೋದು, ಅಲ್ಲಿ ಹೋರಾಟ ಮಾಡಿದಂಥ ಜಾಗ ಮಲರಾಯನ ಪ್ರದೇಶ, ಸಾಕ್ಷಾತ್ ಅಣ್ಣಪ್ಪ ಸ್ವಾಮಿಯ ಪ್ರದೇಶ. ಅಲ್ಲಿ ಅಲ್ಲಿ ಇಡೀ ಗ್ರಾಮದ ದೇವತೆಯಾಗಿ ಇರುವಂಥದ್ದು ಮಲರಾಯ.
ನಾನು ಹೇಳ್ತೇನೆ, ಆ ಮಲರಾಯನ ಶಾಪ ಅವರಿಗೆ, ಹೇಳಿದವರಿಗೆ ಬರ್ಲಿ, ಬಂದು ಅಲ್ಲಿ ಪ್ರಮಾಣ ಮಾಡಲಿ ಅವರು. ನೋಡೋ, ದುಡ್ಡು ತಕೊಂಡು ಹೋರಾಟ ಮಾಡಿದ್ದಾರೆ ಅಂತ ಹೇಳಿ ಮಾಡಲಿ ಅವರು. ಇಲ್ಲಾದ್ರೆ ಅವರ ಮನೆಯ ಹೆಣ್ಣು ಮಕ್ಕಳಿಗೆ ರಕ್ತದಲ್ಲಿ ವಿಷ ಆಗ್ತದೆ, ತಲೆಯಲ್ಲಿ ಇರಲಿ ಅದು. ಒಟ್ಟಾರೆ ಮಾತಾಡೋದಲ್ಲ. ನಾವು ಆವತ್ತಿಂದ ಇವತ್ತು ತನಕ ಹೋರಾಟದಲ್ಲಿ ಸೌಜನ್ಯಳ ಪಾತ್ರ ಏನು, ಆ ನ್ಯಾಯ ದೇವತೆ ಅಣ್ಣಪ್ಪ ಸ್ವಾಮಿಯ ಪಾತ್ರ ಏನು, ಧರ್ಮ ದೇವತೆ ಮಂಜುನಾಥ ದೇವರ ಪಾತ್ರ ಏನು, ಅದನ್ನು ಹೇಳ್ತಾನೆ ಬಂದಿದ್ದೇವೆ. ಅವರ ಶಕ್ತಿಯಿಂದ ನಾವು ಹೋರಾಟ ಮಾಡೋದು. ನಮ್ಮ ಹೋರಾಟದ ಶಕ್ತಿ ಅಂದ್ರೆ ಏನಂತ ಹೇಳಿ ಇವತ್ತು ಜನಗಳ ಮುಖದಲ್ಲಿ ನಾವು ಕಾಣುವಂಥದ್ದನ್ನು ಅಣ್ಣಪ್ಪನನ್ನು, ಮಂಜುನಾಥ ಸ್ವಾಮಿಯನ್ನು, ನಾನು ನಂಬಿದಂಥ ನನ್ನ ಬೀಡಿನ ಎಲ್ಲ ಧರ್ಮದೇವತೆಗಳನ್ನು, ಆ ಸೌಜನ್ಯಗಳನ್ನು ಎಲ್ಲ ಹೋರಾಟಗಾರರ ಮುಖದಲ್ಲಿ ಕಾಣ್ತೇವೆ ನಾವು. ಇದು ನಮ್ಮ ಶಕ್ತಿ, ಇದು ನಮ್ಮ ಶಕ್ತಿ. ಈ ಹೋರಾಟದಲ್ಲಿ ಯಾರ್ಯಾರು ಪಾಲ್ಗೊಳ್ತಾರೋ ಅವರೆಲ್ಲರೂ ಈ ಧರ್ಮದೇವತೆಗಳು, ದೈವ ದೇವರುಗಳ ಒಂದು ಶಕ್ತಿ ಅದು. ಅದನ್ನು ಕಾಣ್ತೇವೆ ನಾವು. ಅದು ಬಿಟ್ಟು ದುಡ್ಡು ಗಿಡ್ಡು, ಅರೆ ದುಡ್ಡಿದ್ರೆ ಇಷ್ಟ ತನಕ ಅತ್ಯಾಚಾರಿಗಳು ಸರ್ವನಾಶ ಆಗಿ ಜೈಲಲ್ಲಿ ಹೋಗಿ ಗಲ್ಲಾಗಿ ಮಣ್ಣು ತಿಂದು ಸಾಯ್ತಿದ್ರು. ಗೊತ್ತಾಯ್ತಲ್ಲ? ನಮ್ಮಲ್ಲಿ ಅದೊಂದಿಲ್ಲ. ಯಾವುದು ನಮ್ಮದು, ನಮ್ಮಲ್ಲಿ ಎಲ್ಲವೂ ಇದೆ, ಜನಶಕ್ತಿ ಇದೆ, ಸಂಘಟನಾ ಶಕ್ತಿ ಇದೆ, ಎಲ್ಲವೂ ಇದೆ. ನಮ್ಮ ಹತ್ರ ಇಲ್ಲದೊಂದು ರಾಜಕೀಯ, ಮತ್ತೊಂದು ದುಡ್ಡು. ಇದು ಎರಡು ಇಲ್ಲ ನಮ್ಮ ಹತ್ರ. ಇದು ಎರಡು ನಮ್ಮ ಕೈಯಲ್ಲಿ ಇರ್ತಿದ್ರೆ ನಾವು ಇಷ್ಟು 12 ವರ್ಷದಿಂದ ಹೋರಾಟ ಮಾಡುವಂತ ಅವಶ್ಯಕತೆಯೇ ಇರಲಿಲ್ಲ, ಅವಶ್ಯಕತೆಯೇ ಇರಲಿಲ್ಲ. ಆರೋಪಿಗಳು ಇಷ್ಟ ತನಕ ಸಮಾಜದ ಮಾರ್ಗದ ರಾಜ ಬೀದಿಯಲ್ಲಿ ಬಂದು ನಿಲ್ಲಿಸಿ ಕಲ್ಲು ಹೊಡೆದು ಸಮಾಜ ಸಾಯ್ತಿತ್ತು. ಗೊತ್ತಾಯ್ತಲ್ವಾ? ಇವತ್ತೇನು ದುಡ್ಡಿನ ಮದದಲ್ಲಿ ಧಾರ್ಮಿಕ ಭಯೋತ್ಪಾದನೆ ಮಾಡಿ ದುಡ್ಡಿನ ದುರಹಂಕಾರದಿಂದ ಮೆರಿತಿದ್ದಾರೆ ಅವರು. ಇನ್ನು ಮುಂದಕ್ಕೆ ಅದು ನಡೆಯುವುದಿಲ್ಲ, ಅದು ನಡೆಯುವುದಿಲ್ಲ. ನಮಗೆ ಈ ದೇಶದ ನ್ಯಾಯಾಂಗದ ಮೇಲೆ, ಸಂವಿಧಾನದ ಮೇಲೆ ನಂಬಿಕೆ ಇದೆ, ನಂಬಿಕೆ ಇದೆ. ಆ ನಂಬಿಕೆ ಇಟ್ಕೊಂಡು ಹೋರಾಟ ಮಾಡ್ತೇವೆ. ಕೆಲವು ಸಂದರ್ಭದಲ್ಲಿ ನಮಗೆ ಎಲ್ಲೆಲ್ಲಿ ಒಂದು ಕಾನೂನಿನಲ್ಲಿ ನೋವಾಗಿದೆ, ಆಗ ನಮ್ಮ ನೋವನ್ನು ತೋಡಿಕೊಳ್ಳಿಕ್ಕೆ ನಮಗೆ ಅವಕಾಶವಿದೆ, ಅದನ್ನು ತೋಡಿಕೊಳ್ತೇವೆ. ಅದನ್ನು ಕಂಟೆಂಪ್ಟ್ ಅಂತ ಹೇಳಿ ವಿರೋಧಿಗಳ ವಕೀಲರೆಲ್ಲ ಎಲ್ಲೆಲ್ಲೋ ಕೂತ್ಕೊಂಡು ಕತೆ ಹೇಳಿದ್ರೆ ಅದು ಆಗುದಿಲ್ಲ ಸ್ವಾಮಿ, ಅದು ಆಗುದಿಲ್ಲ. ಅದು ಆಗ್ತದದು. ದೇಶದಲ್ಲಿ ಕಾನೂನು ಅಂತ ಹೇಳಿದ್ರೆ ಕಾನೂನನ್ನು ಪರಿಪಾಲನೆ ಮಾಡುವವರು ಕೂಡ ಸರಿಯಾಗಿ ಪರಿಪಾಲನೆ ಮಾಡಬೇಕು. ಕಾರ್ಯಾಂಗದ ವ್ಯವಸ್ಥೆ ಏನು, ಏನು ಸಂವಿಧಾನದಲ್ಲಿ ಬರೆದಿದೆಯೋ, ಏನು ಕಾನೂನಿನ ಒಳಗಡೆ ಇರುವಂಥ ವಿಶೇಷಗಳು ಇದಾವ, ಅದನ್ನು ಕಾರ್ಯಾಂಗದಲ್ಲಿ ಕೆಲಸ ಮಾಡುವಂತ ಯಾರು ಕೆಲಸದವ ಇದ್ದ ಅವನು ಸರಿಯಾಗಿ ಅದನ್ನು ನಿಭಾಯಿಸಬೇಕು. ಅವನು ತಪ್ಪು ಮಾಡಿದ್ರೆ ಕೇಳಲಿಕ್ಕಿಲ್ಲ ಅಂತ ಹೇಳಿದ್ರೆ ನಾವೇನು ಈ ದೇಶದ ಸಂವಿಧಾನವನ್ನು ಪ್ರಶ್ನೆ ಮಾಡ್ಲಿಕ್ಕೆ ಆಗುದಿಲ್ಲ, ಈ ದೇಶದ ಕಾನೂನನ್ನು ಪ್ರಶ್ನೆ ಮಾಡ್ಲಿಕ್ಕೆ ಆಗುದಿಲ್ಲ.
ಏನು ಕಾರ್ಯಾಂಗದಲ್ಲಿ ತಪ್ಪು ಮಾಡಿದ ಕೆಲಸದವನನ್ನು ಪ್ರಶ್ನೆ ಮಾಡದೇ ಇದ್ರೆ ಏನು ಮಾಡಿದ್ರು ಅದನ್ನು ಕೇಳಲಿಕ್ಕೆ ನಾವೇನು ಮೂರ್ಖರು ನಾವು?
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲೆಲ್ಲಿ ಸ್ತ್ರೀಯರನ್ನು ಪೂಜಿಸಲ್ಪಡುತ್ತದೋ ಅಲ್ಲಿ ದೇವತೆಗಳು ನೆಲೆಸಿರುತ್ತಾರೆ ಅನ್ನುವಂತಹ ಮಾತಿನಂತೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೆಣ್ಣು ಮಕ್ಕಳ ನ್ಯಾಯಕ್ಕಾಗಿ ಬಹಳ ವರ್ಷದಿಂದ ಹೋರಾಡುತ್ತಿರುವಂಥದ್ದು ತುಂಬಾ ಸಂತೋಷದ ವಿಷಯ. ಜೊತೆಗೆ ಕಾರ್ಯಾಂಗ, ಶಾಸಕಾಂಗ ಹಾಗೂ ನ್ಯಾಯಾಂಗ ರೀತಿಯಲ್ಲಿ ಹೋರಾಟಕ್ಕೆ ಬೆಂಬಲ ನೀಡಬೇಕಿದ್ದಂತಹ ಕೆಲವೊಂದು ಮಾಧ್ಯಮಗಳು ಕೂಡ ಇವರಿಗೆ ಅನ್ಯಾಯ ಮಾಡುತ್ತಿದೆ. ಇಂತಹ ಮಾಧ್ಯಮಗಳ ಬಗ್ಗೆ ತಮ್ಮ ನಿಲುವೇನು?
ನೋಡಿ ಸರ್, ಇದೀಗಲೇ ನಾವು ಹೇಳಿದ್ದೇವೆ, ಕಳೆದ ಸಲ ಹೋರಾಟ ಮಾಡುವಾಗ ತಣ್ಣೀರು ಪಂಥದಲ್ಲಿ ವೇದಿಕೆಯಲ್ಲಿ ಸೌಜನ್ಯಳ ಫೋಟೋಕ್ಕೆ ಆಗಿನ ಪೊಲೀಸ್ನವರು ಮುಖಕ್ಕೆಲ್ಲ ಪ್ಲಾಸ್ಟಿಕ್ ಹಾಕಿದ್ರು. ಆ ಹೊತ್ತಿನಲ್ಲಿ ನಾವು ಸ್ಟೇಜಿಗೆ ಬರಬೇಕಾದ್ರೇ ಆ ಫೋಟೋ ಕಾಣ್ತಾ ಇರಲಿಲ್ಲ ಸೌಜನ್ಯದು. ನಾನು ಆಗ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೇಳಿದೆ, ಸರ್ ಯಾಕೆ ಸೌಜನ್ಯಳ ಫೋಟೋಕ್ಕೆ ನೀವು ಇದಾಕಿದ್ದೀರಿ ಅಂತೇಳಿ, ಬಂದ್ ಮಾಡಿದಿರ ಅದನ್ನು, ಯಾಕೆ ಬಂದ್ ಮಾಡಿದ್ರಿ ಅಂತೇಳಿ. ಹಾಗೆ ಹೇಳಿರೋದು ಕಾನೂನಲ್ಲಿ ತೋರಿಸಬಾರ್ದು ಅಂತೇಳಿ. ನಾನು ಹೇಳಿದೆ, ಆ ಮಗು ಅತ್ಯಾಚಾರಕ್ಕೆ ಒಳಗಾಗಿ ಸತ್ತೋಗಿದೆ, ಅದು ಆ ಮಗುವಿನ ತಾಯಿ ನಮ್ಮ ಜೊತೆಯಲ್ಲೇ ಇದ್ದಾರೆ, ವೇದಿಕೆಯಲ್ಲೇ ಇದ್ದಾರೆ, ಅವರ ಪರ್ಮಿಷನ್ ಇದೆ ನಮಗೆ, ನೀವು ಯಾಕೆ ಅದನ್ನು ತೆಗೀತಿದ್ದೀರಿ ಅಂತೇಳಿ. ಇಲ್ಲ ಇಲ್ಲ ಅದನ್ನು ತೋರಿಸಬಾರ್ದು ಅಂತೇಳಿ. ಅಷ್ಟೊತ್ತಿಗೆ ಸೌಜನ್ಯಳ ತಾಯಿ ಹೋಗಿ ಆ ಫೋಟೋದ ಮೇಲೆ ಹಾಕಿದಂಥ ಬಂದ್ ಮಾಡಿದಂಥ ಎಲ್ಲ ಪ್ಲಾಸ್ಟಿಕ್ಗಳನ್ನು ಓಪನ್ ಮಾಡಿ ಬಿಡ್ತಾರೆ. ಅದರ ಮೇಲೆ ನಮ್ಮ ಮೇಲೆ FIR ಮಾಡಿದ್ರು ಕೋರ್ಟಲ್ಲಿ. ಅದಕ್ಕೆ ನಮಗೆ ಇದು ಸಿಕ್ಕಿತ್ತು, ನಮಗೆ ರಿಲೀಫ್ ಸಿಕ್ತು, ಜಯ ಸಿಕ್ತು. ಯಾಕಂತ ಹೇಳಿದ್ರೆ ಅದು ಹಾಕ್ಬೋದು. ಯಾಕಂತ ಹೇಳಿದ್ರೆ 17 ವರ್ಷದ ಅಪ್ರಾಪ್ತ ಬಾಲಕಿ, ಅದನ್ನು ಈ ಕಾಮಂದರು ತಿಂದು ಮುಕ್ಕಿ ಹರಿದು ಬಿಸಾಡಿದ್ದಾರೆ. ಅದರ ಮೇಲೆ ರೈಟ್ ಇರುವುದು ಯಾರಿಗೆ? ತಾಯಿಗೆ. ಆ ತಾಯಿ ಹೇಳ್ಬೇಕು, ಹಾಕ್ಬಾರ್ದು, ನನ್ನ ಮಗಳ ಹೆಸರು ತೆಗಿಬಾರ್ದು, ನನ್ನ ಮಗಳ ಫೋಟೋ ಹಾಕ್ಬಾರ್ದು. ಈ ಬ್ಯಾವರ್ಸಿ ಅತ್ಯಾಚಾರಿಗಳು ಯಾರು ಕೇಳಲಿಕ್ಕೆ ಇದನ್ನು? ಇದು ಕೂಡ ಪೊಲೀಸ್ನವರಿಗೆ ಈ ಅತ್ಯಾಚಾರಿಗಳಿಂದ ಒತ್ತಡ ಹೋಗುದು. ಅವಳ ಮುಖವನ್ನು ತೋರಿಸ್ಬೇಡಿ, ಮುಖ ತೋರಿಸಿದ್ರೆ ಸಮಾಜದಲ್ಲಿ ಜನಗಳು ಎದ್ದೇಳ್ತಾರೆ, ನಮ್ಗೆ ರಸ್ತೆಯಲ್ಲಿ ಕಲ್ಲು ಹೊಡಿತಾರೆ, ಈ ಹೆದರಿಕೆ ಈ ಪಾಪಿಗಳಿಗೆ, ಅತ್ಯಾಚಾರಿಗಳಿಗೆ. ಅದಕ್ಕೋಸ್ಕರ ಅದನ್ನು ಬಂದ್ ಮಾಡಿ, ಅದನ್ನು ಬಂದ್ ಮಾಡಿ. ಇವತ್ತೇನ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಧ್ಯಮದವರಿಗೆ ಸೌಜನ್ಯಳ ಮುಖ ಕಾಣಬಾರ್ದು, ಅವಳ ಹೆಸರು ತೋರಿಸಬಾರ್ದು. ಇವರ ವಕೀಲರುಗಳು ಎಲ್ಲ ಒಂದು ನೋಟಿಸ್ ಅನ್ನು ಕಳಿಸಿ ಎಲ್ಲ ಕಡೆಯ ಯಾವುದೇ ಮಾಧ್ಯಮಗಳಲ್ಲಿ ಬರದಾಗೆ ಮಾಡಿದ್ದಾರೆ.
ಈಗ
ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಸೌಜನ್ಯಳ ತಾಯಿ ಇಡೀ ಕುಟುಂಬ ಇವತ್ತು ಅಫಿಡವಿಟ್ ಮಾಡಿ ಕೊಟ್ಟಿದ್ದಾರೆ ಸ್ಟ್ಯಾಂಪ್ ಪೇಪರ್ ಅಲ್ಲಿ, ನಮ್ಮ ಮನೆಯ ಮಗಳು ಸೌಜನ್ಯಳ ಬಗ್ಗೆ ಫೋಟೋ ಹಾಕೋದಿರ್ಲಿ, ಸೌಜನ್ಯಳ ಹೆಸರು ಹಾಕೋದಿರ್ಲಿ, ಅದು ನಮ್ಮ ಹಕ್ಕು, ನಾವು ಏನು ಸೌಜನ್ಯಳ ಪರವಾಗಿ ಹೋರಾಟ ಮಾಡುವಂಥವರಿಗೆ ನಾವು ಒಂದು ಇದರಲ್ಲಿ ಡಾಕ್ಯುಮೆಂಟಲ್ಲಿ ಬರೆದು ಕೊಟ್ಟಿದ್ದೇವೆ. ನೀವು ಇದನ್ನು ಸೌಜನ್ಯಳ ಹೋರಾಟಕ್ಕೋಸ್ಕರ ಅವಳ ಭಾವಚಿತ್ರ ಇರ್ಬೋದು, ಅವಳ ಫೋಟೋ ಇರ್ಬೋದು, ಅವಳ ಏನು ಹೆಸರು ಇರ್ಬೋದು, ಅದನ್ನು ಉಪಯೋಗ ಮಾಡ್ಬೋದು ಅಂತೇಳಿ ಅಫಿಡವಿಟ್ ಮಾಡಿ ಕೊಟ್ಟಿದ್ದಾರೆ, ನೋಟ್ರಿ ಮಾಡಿ ಕೊಟ್ಟಿದ್ದಾರೆ ನಮ್ಮ ಹತ್ರ. ಇವತ್ತು ಎಲ್ಲ ಪತ್ರಿಕೆಗಳಿಗೂ ಅದನ್ನು ರವಾನೆ ಮಾಡ್ತಿದ್ದೇವೆ ನಾವು, ಮತ್ತು ಮಾಧ್ಯಮದವರಿಗೂ ರವಾನೆ ಮಾಡ್ತಿದ್ದೇವೆ, ಈ ಬೇರೆ ಬೇರೆ ಚಾನೆಲ್ನವರಿಗೂ ರವಾನೆ ಮಾಡ್ತಾ ಇದ್ದೇವೆ. ಮತ್ತೊಂದು, ನಾಳೆ ಇಡೀ ಕುಟುಂಬದವರು ಸೇರಿ ಕೂಡ ವಿಡಿಯೋ ಮಾಡಿ ಸಮಾಜಕ್ಕೆ ಕೊಡ್ತಾ ಇದ್ದಾರೆ ಅದನ್ನು. ನಮ್ಮ ಹೆಣ್ಮಕ್ಕಳ ಸೌಜನ್ಯಳ ಹೋರಾಟ ಮಾಡುವವರಿಗೆ, ಹಕ್ಕಿದವರಿಗೆ ಆ ಹಕ್ಕನ್ನು ನಾವು ಅವರಿಗೆ ಕೊಡ್ತಾ ಇದ್ದೇವೆ ಅಂತೇಳಿ.
ಆದರೆ ಕೆಲವೊಂದು ಬಕೆಟ್ ಚಾನೆಲ್ಗಳು ಕಾಮಾಂಧರ ಕೈಯಿಂದ ದುಡ್ಡನ್ನು ತೆಗೆದುಕೊಂಡು ಕ್ಷಮಿಸು ಸೌಜನ್ಯ ಅನ್ನುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಪರ್ಮಿಷನ್ ಇಲ್ಲದೆ ಫೋಟೋಗಳನ್ನು ಹಾಕಿದ್ದಾರೆ ಅನ್ನುವಂತಹ ದೂರನ್ನು ಸೌಜನ್ಯರವರ ತಾಯಿ ತುಂಬಾ ದುಃಖದಿಂದ ಹೇಳ್ತಾ ಇದ್ದಾರೆ.
ನೋಡಿ, ಸೌಜನ್ಯಳ ಹೋರಾಟ ಇದು ಇಡೀ ಒಂದು ಇತಿಹಾಸದ ಪುಟದಲ್ಲಿ ನೆನಪಿಡುವಂಥ ಒಂದು ಘಟನೆ ಆಗ್ತದೆ. ಈ ದೇಶದಲ್ಲಿ ಇಷ್ಟ ತನಕ ಯಾವುದೇ ಒಂದು ಕ್ರೈಮ್ಗಳಲ್ಲಿ, ಯಾವುದೇ ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಯಾವುದ್ರಲ್ಲೂ ಕೂಡ ಇಂಥ ಒಂದು ತಿರುವು ಸಿಗ್ಲೇ ಇಲ್ಲ ಅನ್ನುವಂಥದ್ದು ಒಂದು ವಿಶೇಷವಾದ ಒಂದು ನ್ಯಾಯಾಂಗದ ವ್ಯವಸ್ಥೆಯಿಂದ ನಮಗೆ ಒಂದು ಜಯ ಸಿಗ್ತದೆ. ಇಂಥ ಕೇಸ್ ಇಷ್ಟ ತನಕ ಆಗಲಿಲ್ಲ, ಇನ್ನು ಮುಂದಕ್ಕೂ ಆಗಲಿಲ್ಲ ಅಂತ ಒಂದು ಕಾನೂನಿನ ಒಳಗಡೆ ಕೂಡ ವಿಶೇಷವಾದ ಒಂದು ತೀರ್ಮಾನ ಆಗ್ತದೆ. ಇದು ವಿಶೇಷವಾದ ತೀರ್ಮಾನ. ಆ ನಂಬಿಕೆ ನಮ್ಗೆ ಯಾಕಂತ ಹೇಳಿದ್ರೆ ನಮ್ಮ ಜೊತೆಯಲ್ಲಿರುವುದು ನ್ಯಾಯ ದೇವತೆ ಅಣ್ಣಪ್ಪ, ನ್ಯಾಯ ದೇವತೆ ಅಣ್ಣಪ್ಪ ಸ್ವಾಮಿ ಇರುವುದು ನಮ್ಮ ಜೊತೆಯಲ್ಲಿ, ಸತ್ಯ ದೇವತೆ ಅಣ್ಣಪ್ಪ ಸ್ವಾಮಿ ಇರುವುದು ನಮ್ಮ ಜೊತೆಯಲ್ಲಿ, ಧರ್ಮ ದೇವತೆ ಅಣ್ಣಪ್ಪ ಸ್ವಾಮಿ ಇರುವುದು ನಮ್ಮ ಜೊತೆಯಲ್ಲಿ, ಮಹಾಕಾಳ ಇರುವುದು ನಮ್ಮ ಜೊತೆಯಲ್ಲಿ, ಮಂಜುನಾಥ ಭೈರವ ನಮ್ಮ ಜೊತೆ ಇರುವುದು, ನಮ್ಮ ಜೊತೆಯಲ್ಲಿ ಇರುವುದು. ಅದಕ್ಕೆ ಹೇಳುವಂಥದ್ದು, ನಮಗೆ 100ಕ್ಕೂ 100 ಎಲ್ಲ ಅಂಗಗಳಿಂದ ಏನೂ ಸಿಗದಿದ್ರು ಆ ಧರ್ಮಸ್ಥಳ ಇದೆಲ್ಲ, ಆ ಸ್ಥಳದಿಂದ ನಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಇದು
7ನೇ ತರಗತಿ ತನಕ ಕಲಿತಿದ್ರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಜ್ಞಾನ ಭಂಡಾರವನ್ನು ತುಂಬಿಕೊಂಡು ಧರ್ಮಾಧಿಕಾರಿ ಅನ್ನುವಂತಹ ಸ್ಥಾನದಲ್ಲಿ ನಮ್ಮ ಗ್ರಾಮದಲ್ಲಿ ನ್ಯಾಯಕ್ಕಾಗಿ ಹೋರಾಡುತ್ತಿರುವಂಥದ್ದು ಬಹಳ ಸಂತೋಷದ ವಿಷಯ. ಜೊತೆಗೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ತಮ್ಮ ಹೋರಾಟಕ್ಕೆ ಆದಷ್ಟು ಬೇಗ ಜಯ ಸಿಗಲಿ ಅನ್ನುವಂಥದ್ದೇ ನಮ್ಮ ಆಶಯ. ಧನ್ಯವಾದಗಳು.